ಮೇಷರಾಶಿಯವರಿಗೆ ಬೆಳಗ್ಗೆ ಎದ್ದಾಗನಿಂದ ಮಧ್ಯಾಹ್ನದವರೆಗೆ ಒಂದು ರೀತಿಯಲ್ಲಿ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಎಲ್ಲ ವಿಚಾರಕ್ಕೂ ಕೂಡ ಸಿಟ್ಟು ಹೆಚ್ಚಾಗ್ತಕ್ಕಂಥದ್ದು, ಆ ಸಿಟ್ಟಿನಿಂದ ಸ್ವಲ್ಪ ಒರಟಾಗಿ ವರ್ತಿಸ್ತಕ್ಕಂಥದ್ದು, ಇದರಿಂದ ಜಗಳ, ಗಲಾಟೆ, ಹಾಗೆ ನಿಷ್ಠುರ ಇವೆಲ್ಲವೂ ಕೂಡ ನಿಮ್ಮ ಪಾಲಿಗಿರುವಂಥದ್ದು. ಮಧ್ಯಾಹ್ನದವರೆಗೆ ಇರುವಂತಹ ಒಂದು ತಾಳ್ಮೆ ಮಧ್ಯಾಹ್ನದ ನಂತರದಲ್ಲಿ ಇರೋದಿಲ್ಲ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕು. ನಿರೀಕ್ಷೆ ಮಾಡಿದಂತಹ ಕೆಲವು ಕೆಲಸಗಳು ನಿಧಾನವಾಗುತ್ತೆ. ಯಾವ ಕೆಲಸ ಇದು ಸಕಾಲಕ್ಕಾಗತ್ತೆ, ಇದರಲ್ಲಿ ಏನೂ ತೊಂದರೆ ಇಲ್ಲ ಅಂತ ಹೇಳಿ ನೀವು ಅಂದುಕೊಂಡಿರ್ತೀರೋ ಅಂಥ ಕೆಲಸಗಳೇ ನಿಧಾನವಾಗ್ತಕ್ಕಂಥದ್ದು. ಅಲ್ಲೇ ಏನೋ ಒಂದು ರೀತಿಯಲ್ಲಿ ಅಡ್ಡಿ, ಮತ್ತೆ ಮತ್ತೆ ಆ ಕೆಲಸಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿ ಬರುವಂಥದ್ದಾಗತ್ತೆ. ಇದನ್ನೂ ಕೂಡ ಸರಿಯಾಗಿ ಗಮನಿಸ್ಕೊಳ್ಬೇಕು. ಜೊತೆಗೆ ನಿಮ್ಮ ತಪ್ಪಿಗೆ ಬೇರೆಯವರನ್ನ ದೂಷಣೆ ಮಾಡಬಾರ್ದು. ನೀವೇನೋ ತಪ್ಪು ಮಾಡ್ಕೊಂಡಿರ್ತೀರಿ ಅಥವಾ ನಿಮ್ಮಿಂದ ಏನೋ ತಪ್ಪಾಗಿರುತ್ತೆ, ಅದಕ್ಕೆ ಬೇರೆಯವರು ಹೊಣೆ ಅನ್ನುವಂತಹ ರೀತಿಯಲ್ಲಿ ಮಾತಾಡುವಂಥದ್ದು, ಆ ತಪ್ಪನ್ನ ಬೇರೆಯವರ ಮೇಲೆ ಹೊರಿಸ್ತಕ್ಕಂಥದ್ದು ಖಂಡಿತವಾಗಿ ಬೇಡ ಅಂತ ಅರ್ಥ. ನಿಮಗೆ ಸಮರ್ಥನೆಯನ್ನ ಮಾಡ್ಕೊಳ್ಬೇಕಾದಂತಹ ಪ್ರಸಂಗ ಬರುತ್ತೆ. ಅಂದ್ರೆ ನಾನು ಮಾಡಿದ್ದು ಸರಿ ಅಂತ ಹೇಳಿ ಮತ್ತೆ ಮತ್ತೆ ಅದನ್ನ ಸಾಬೀತುಪಡಿಸ್ಬೇಕಾಗತ್ತೆ. ಅಂತಹ ಒಂದು ಪರಿಸ್ಥಿತಿಯನ್ನ ತಂದ್ಕೊಳ್ತೀರಿ ಅಂತ ಅರ್ಥ. ವ್ಯವಹಾರದ ಜೊತೆಗೆ ಒಂದಷ್ಟು ಘರ್ಷಣೆಗಳಾಗತ್ತೆ. ವ್ಯವಹಾರವೂ ಕೂಡ ಅಷ್ಟು ಶಾಂತ ರೀತಿಯಿಂದ ಆಗುವಂತಹದ್ದು, ಸುಲಭವಾಗಿ ಆಗ್ತಕ್ಕಂತಹದ್ದು ಆ ಪ್ರಮೇಯಗಳು ಕಡಿಮೆ ಅಂತ ಅರ್ಥ. ವಾತಾವರಣ ಅಷ್ಟೊಂದು ಚೆನ್ನಾಗಿರುವುದಿಲ್ಲ. ಆದ್ರಿಂದ ಮುನ್ನೆಚ್ಚರಿಕೆಯಾಗಿ ಎಷ್ಟು ಸಮಾಧಾನವಾಗಿರಬೇಕೋ ಅಷ್ಟು ನಿಮ್ಮನ್ನ ನೀವು ಹಿಡಿತದಲ್ಲಿ ಇಟ್ಟುಕೊಂಡು ವರ್ತಿಸ್ತಕ್ಕಂಥದ್ದು ಬಹಳ ಒಳ್ಳೆಯದಾಗಿರುತ್ತೆ. ಆಪ್ತರು ಬಂಧುಗಳ ಜೊತೆಯಲ್ಲಿ ಸಮಯವನ್ನು ಕಳೀತೀರಿ, ಆದರೆ ಮಾತಿನಿಂದ ಅಲ್ಲೂ ಕೂಡ ತೊಂದರೆ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದೆಲ್ಲವನ್ನ ವಿಶೇಷವಾಗಿ ಗಮನಿಸ್ಕೊಳ್ಬೇಕಾದಂಥದ್ದು. ಪರಮೇಶ್ವರನನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ ನೌಕರರಿಗೆ ಮಧ್ಯಮದ ಫಲ. ಅಂದರೆ ಈ ಕಡೆ ಕೆಟ್ಟದಾಗತ್ತೆ ಅಂತನೂ ಇಲ್ಲ, ಒಳ್ಳೇದಾಯ್ತು ಅಂತನೂ ಇಲ್ಲ. ಆ ರೀತಿ ಮಿಶ್ರ ಫಲವನ್ನ ನೋಡಬೇಕಾದಂಥದ್ದಾಗತ್ತೆ. ಕಾಲಿಗೆ ಸಂಬಂಧಪಟ್ಟ ಹಾಗೆ ಏನು ಸಮಸ್ಯೆ ಕಾಡಬಹುದು, ಎಚ್ಚರಿಕೆಯನ್ನ ವಹಿಸಿಕೊಳ್ಳಿ. ಬೇರೆ ಯಾರಿಂದಲೂ ಕೂಡ ಸಹಾಯವನ್ನ ನಿರೀಕ್ಷೆ ಮಾಡಬೇಡಿ. ಯಾರೋ ಏನೋ ಸಹಾಯ ಮಾಡ್ತಾರೆ, ನನಗೆ ಆಪತ್ತಿಗೆ ಆಗ್ತಾರೆ ಅಂತಂದ್ರೆ ಅದು ನಿಮ್ಮ ಭ್ರಮೆಯಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಬೇರೆಯವರ ಸಹಾಯವನ್ನ ಅಥವಾ ಬೇರೆಯವರಿಂದ ಆಗತಕ್ಕಂತಹ ಅನುಕೂಲದ ನಿರೀಕ್ಷೆಯಲ್ಲಿದ್ದು ನಿಮ್ಮ ಸಮಯವನ್ನ ಹಾಳು ಮಾಡಿಕೊಳ್ಬೇಡಿ ಅಂತ ಹೇಳಿ ಅರ್ಥ. ಪ್ರಮುಖ ವ್ಯಕ್ತಿ ಅಂತ ಹೇಳಿ ಬಿಂಬಿತವಾದರೂ ಕೂಡ ನಿಮಗೆ ಅಥವಾ ನಿಮ್ಮ ಕಷ್ಟಕ್ಕೆ, ನಿಮ್ಮ ಸಮಸ್ಯೆಗೆ ಯಾರೂ ಕೂಡ ಬರೋದಿಲ್ಲ. ನೀವೇನೋ ಮುಖ್ಯವಾದಂತಹ ವ್ಯಕ್ತಿ ಅಂತ ಹೇಳಿ ಅನಿಸ್ಕೊಳ್ತೀರಿ, ಆದರೆ ನಿಮ್ಮ ಕಷ್ಟವನ್ನು ಕೇಳುವವರು ಯಾರು? ಅವರಿಗೇನಪ್ಪ ಎಲ್ಲವೂ ಚೆನ್ನಾಗಿದೆ ಅನ್ನುವಂತಹ ಮಾತನ್ನಾಡ್ತಾರೆ ಹೊರತು ಯಾರೂ ಕೂಡ ನಿಮ್ಮ ಕಷ್ಟಕ್ಕೆ ಆಗೋದಿಲ್ಲ ಅಂತ ಅರ್ಥ.
ಶಾಸ್ತ್ರೀಯ ಸಂಗೀತವನ್ನು ಶ್ರವಣ ಮಾಡಿ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನವನ್ನು ತಂದುಕೊಂಡು ವಿವೇಚನೆಯಿಂದ ಕೆಲವು ನಿರ್ಧಾರಗಳನ್ನು ಮಾಡಬೇಕಾಗತ್ತೆ. ಸ್ನೇಹಿತರ ಸಹಾಯವೂ ಕೂಡ ಈ ದಿವಸ ಸಿಕ್ಕೋದಿಲ್ಲ. ವೃತ್ತಿಯನ್ನ ಬಹಳ ಗಂಭೀರವಾಗಿ ನೀವು ಪರಿಗಣಿಸದಲೇ ಸಂಕಷ್ಟಕ್ಕೆ ಸಿಗ ಹಾಕ್ಕೊಳ್ತೀರಿ. ವೃತ್ತಿಯನ್ನ ತುಂಬ ಗಾಂಭೀರ್ಯವಾಗಿ ತಗೊಳ್ಬೇಕಾಗತ್ತೆ. ಹಳೆಯ ಸಾಲ ಅಥವಾ ಬಾಕಿ ತೀರಿಸಲು ಕೂಡಿಟ್ಟಿದ್ದಂತಹ ಹಣ ಖರ್ಚಾಗತ್ತೆ. ಹೀಗಾಗಿ ಹಳೆಯ ಸಾಲವನ್ನು ತೀರಿಸಬೇಕಾಗತ್ತೆ. ಜೊತೆಗೆ ಇನ್ನೇನೋ ಒಂದಷ್ಟು ಅಲ್ಪ ಸ್ವಲ್ಪ ಹಣವನ್ನು ಗಳಿಕೆ ಮಾಡಿದ್ದನ್ನು ಕೂಡಿಟ್ಟಿದ್ರೆ ಅದು ಕೂಡ ಖರ್ಚಾಗುವಂತಹ ದಿವಸವಾಗತ್ತೆ. ಸಾಯಿಬಾಬಾರನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ನಿಮ್ಮ ವ್ಯವಹಾರ, ನೀವು ಸಾಧನೆ ಮಾಡಿರ್ತಕ್ಕಂಥದ್ದು, ಸಂಪಾದನೆ ಮಾಡಿರ್ತಕ್ಕಂಥದ್ದು, ನಿಮ್ಮ ಗಳಿಕೆ, ಉಳಿಕೆ, ಆಸ್ತಿ, ಅಂತಸ್ತು, ಇದ್ರ ಬಗ್ಗೆ ಯಾರ ಜೊತೆಯಲ್ಲೂ ಕೂಡ ನೀವಾಗೆ ಹೇಳ್ಕೊಳ್ಬೇಡಿ. ಆತ್ಮ ಪ್ರಶಂಸೆಯೂ ಕೂಡ ಬೇಡ. ಬೇರೆಯವರ ಕಣ್ಣು ಬಿತ್ತು ಅಂತಾದರೆ ಅದನ್ನು ನೀವು ತಪ್ಪಿಸ್ಕೊಳ್ಳುವಂಥದ್ದು ಬಹಳ ಕಷ್ಟವಾದೀತು ಅಂತ ಅರ್ಥ. ಬೇರೆಯವರ ಕೆಟ್ಟ ದೃಷ್ಟಿ ನಿಮ್ಮ ಕುಟುಂಬಕ್ಕೆ ತಗಲ್ದೇ ಇರುವ ಹಾಗೆ ನೀವು ಗಮನಿಸ್ಕೊಳ್ಬೇಕು. ಅಲ್ಲಿ ಏನಾದರೂ ನೀವು ಸ್ವಲ್ಪ ಎಡವಿದ್ರೆ ಜೀವನ ಪರ್ಯಂತವಾಗಿ ಕಷ್ಟಕ್ಕೆ ಒಳಗಾಗಬೇಕಾದಂಥದ್ದಿರುತ್ತೆ. ನಿಮ್ಮ ಸಾಮರ್ಥ್ಯಕ್ಕೆ ಹಾನಿ ಉಂಟಾಗ್ತಕ್ಕಂಥದ್ದು. ಯಾವುದೋ ಒಂದು ಕೆಲಸವನ್ನ ನೀವು ಸಾಧಿಸ್ತಕ್ಕಂತಹ ಛಲವೋ ಅಥವಾ ಆ ಗಟ್ಟಿತನವೋ ಶಕ್ತಿ ಸಾಮರ್ಥ್ಯಗಳು ನಿಮಗಿರುತ್ತೆ. ಆದರೆ ಬೇರೆಯವರ ಕೆಟ್ಟ ದೃಷ್ಟಿ ಅದೆಲ್ಲವನ್ನ ನಿಷ್ಪ್ರಯೋಜಕವನ್ನಾಗಿ ಮಾಡುವಂಥದ್ದಾಗತ್ತೆ. ಎರಡೆರಡು ದೊಡ್ಡ ಕೆಲಸಗಳನ್ನು ಒಂದೇ ಸಮಯದಲ್ಲಿ ನಿರ್ವಹಿಸ್ತಕ್ಕಂತಹ ಅವಕಾಶ ನಿಮಗೆ ಬರಬಹುದು. ಸರಿಯಾಗಿ ಆಲೋಚನೆ ಮಾಡಿ ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಂಡು ಆ ಕೆಲಸಕ್ಕೆ ಮುಂದಾಗಿ ಅಂತ ಅರ್ಥ. ಒಂದೇ ಸಂದರ್ಭದಲ್ಲಿ ಎರಡು ಕೆಲಸಗಳನ್ನು ಮಾಡ್ತಕ್ಕಂತಹ ಶಕ್ತಿ ಸಾಮರ್ಥ್ಯ ಎಲ್ಲವೂ ಕೂಡ ಆ ಭಗವಂತನ ಅನುಗ್ರಹದಿಂದ ನಿಮಗೆ ಮತ್ತೆ ಮತ್ತೆ ಸಿಗುವಂತಾಗಲಿ ಅಂತ ಹೇಳಿ ನಿಮ್ಮ ಪ್ರಾರ್ಥನೆ ಇರಲಿ. ಬೇರೆಯವರ ದೃಷ್ಟಿ ನಿಮಗೆ ತಗುಲದೇ ಇರುವ ಹಾಗೆ ನೋಡ್ಕೊಳ್ಳಿ. ಅದು ತಗುಲುವಂತಹ ಸಾಧ್ಯತೆ ಸೂಚನೆ ಹೆಚ್ಚಾಗಿ ಕಾಣ್ತಾ ಇದೆ. ಪ್ರತ್ಯಂಗಿರಾ ದೇವಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ, ಅದನ್ನು ಹಾಗೆ ಉಳಿಸ್ಕೊಳ್ಳಿ. ಎಲ್ರಿಗೂ ಕೂಡ ಬೇಸರವಾಗ್ತಕ್ಕಂತಹ ಯಾವುದೋ ಒಂದು ಸಂದರ್ಭ ಸೃಷ್ಟಿ ಆಗಬಹುದು. ಜಾಗ್ರತೆಯನ್ನು ವಹಿಸಿ ಆ ರೀತಿಯ ಸಂದರ್ಭಗಳು ಬರದೇ ಇರುವ ಹಾಗೆ ನೋಡ್ಕೊಳ್ಬೇಕಾದಂಥದ್ದು. ನಿಮಗೆ ಲಾಭದ ದಿವಸ. ಆದರೆ ಮನೆಯ ಹಿರಿಯರಿಗೆ ಏನೋ ಒಂದು ರೀತಿಯಲ್ಲಿ ಆರೋಗ್ಯ ಸಮಸ್ಯೆ ಆಗತ್ತೆ, ಅದು ನಿಮ್ಮ ಖುಷಿಯನ್ನು ಕಿತ್ಕೊಂಡ್ಬಿಡುತ್ತೆ ಅನ್ನುವಂತಹ ಅರ್ಥ. ಸಮಯಕ್ಕೆ ತಕ್ಕ ಹಾಗೆ ನಿಮ್ಮ ಸ್ವಭಾವ, ನಡವಳಿಕೆ ಇದೆಲ್ಲವನ್ನ ಬದಲಾವಣೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದಾಗಿರುತ್ತೆ. ಇದರಿಂದ ನಿಮಗನುಕೂಲ ಅಷ್ಟೇ ಹೊರತು ಬೇರೆ ಯಾರಿಗೂ ಏನೂ ಪ್ರಯೋಜನ ಆಗದೇ ಇರತಕ್ಕಂಥದ್ದು. ಯಾವುದಾದ್ರೂ ಮಹತ್ತರವಾದಂತಹ ಕೆಲಸಗಳಿದ್ರೆ ಮಧ್ಯಾಹ್ನ ಮೂರೂವರೆಯಿಂದ ಆರು ಗಂಟೆ ಒಳಗೆ ಆ ಕೆಲಸವನ್ನು ಪ್ರಯತ್ನಪೂರ್ವಕವಾಗಿ ಆದರೂ ಕೂಡ ಮುಗಿಸ್ಕೊಳ್ಬೇಕು. ಅದಕ್ಕೆ ಮುಂಚಿತವಾಗಿ ಆಗಲಿ ಅದಾದ ನಂತರವಾಗಲಿ ಆಗಲಿ ನಿಮಗೆ ಸಮಯ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅಮೃತ ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡಿ. ರುದ್ರಂ ಪಶುಪತಿಂ ಸ್ಥಾಣುಂ ಶ್ರೀಕಂಠಂಚ ಉಮಾಪತಿಂ ನಮಾಮಿ ಶಿರಸಾ ದೇವಂ ಕಿನ್ನೋ ಮೃತ್ಯುಃ ಕರಿಷ್ಯತಿ ಎಂಬ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಸಿಂಹರಾಶಿ ಈ ದಿವಸ ಸಮಸ್ಯೆ ದಿವಸ ಅಂತಲೇ ಹೇಳಬೇಕು. ಅಷ್ಟರ ಮಟ್ಟಿಗೆ ಜಟಿಲವಾದಂತಹ ಕೆಲವು ಸಮಸ್ಯೆಗಳು ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಜಾಗ್ರತೆಯಿಂದ ವರ್ತಿಸಬೇಕು, ಶಾಂತಿ ಸಮಾಧಾನಗಳಿಂದ ನೀವು ವರ್ತಿಸ್ಬೇಕು. ಅದೇ ಇದಕ್ಕೆ ಮುಖ್ಯವಾದಂತಹ ಔಷಧ ಅಂತ ಹೇಳಿ ಹೇಳಬೇಕಾದಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಗಲಾಟೆ ಜಗಳವನ್ನು ಮಾಡಬೇಡಿ, ತಾಳ್ಮೆಯನ್ನು ಕಳ್ಕೊಳ್ಬೇಡಿ ಅಂತ ಹೇಳಿ ಮತ್ತೆ ಮತ್ತೆ ಜ್ಞಾಪಿಸಬೇಕಾದಂಥದ್ದು. ನಿಮ್ಮ ಭಾವನೆಗಳಿಗೆ ಸಮಯವನ್ನು ಕೊಡಿ. ಏನೇ ಸಮಸ್ಯೆಗಳು ಬಂದರೂ ಕೂಡ ನೀವು ಬಹಳ ನಿಧಾನವಾಗಿ ಆಲೋಚನೆ ಮಾಡಿ ಬುದ್ಧಿವಂತಿಕೆಯಿಂದ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಿ. ಆ ಸಮಸ್ಯೆಗಳನ್ನು ಏನೋ ಒಂದು ರೀತಿಯಲ್ಲಿ ಸವಾಲಾಗಿ ಸ್ವೀಕರಿಸಿ ಅದಕ್ಕೆ ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕಾದಂಥದ್ದು. ಹವ್ಯಾಸವನ್ನು ವೃತ್ತಿಯಾಗಿ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ ಹೆಚ್ಚಿನ ಜನಕ್ಕೆ ಇರುತ್ತೆ. ಇದರ ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಉಪಯೋಗವಾಗಲಿದೆ ಅನ್ನುವಂಥದ್ದನ್ನು ಚಿಂತನೆ ಮಾಡಿ ಮಹಾಕಾಳಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾರಾಶಿ ವಿದ್ಯಾರ್ಥಿಗಳಿಗೆ ಅಭ್ಯಾಸದ ಕಡೆ ಹೆಚ್ಚಿನ ಗಮನ ಇರೋದಿಲ್ಲ. ಮನಸ್ಸನ್ನು ಕೇಂದ್ರೀಕರಣ ಮಾಡಿ ಓದಬೇಕು ಅನ್ನುವಂತಹ ಭಾವನೆಗಳು ಇಲ್ಲದೆ ಇರತಕ್ಕಂಥದ್ದಾಗತ್ತೆ. ಕಲಿತಂತಹ ವಿದ್ಯೆಯೇ ಸಾಕು ಎಂಬ ಮನೋಭಾವ ಮನಸ್ಸಿನಲ್ಲಿ ಗಟ್ಟಿಯಾಗ್ತಾ ಹೋಗುವಂಥದ್ದು. ಇನ್ಯಾತಕ್ಕೂ ಓದಬೇಕು ಅನ್ನುವಂತಹ ಭಾವನೆಗಳು ಬರುತ್ತೆ. ಓದಿಗೆ ಕೊನೆಯಿಲ್ಲ, ವಿದ್ಯೆಗೆ ಕೊನೆಯಿಲ್ಲ. ಆದರೆ ನಾವು ಯಾವುದೋ ಒಂದು ಹಂತಕ್ಕೆ ಆ ವಿದ್ಯೆಯನ್ನು ಆಯಿತು ಅಂತ ಹೇಳಿ ಮುಗಿಸಿ ನಮ್ಮ ಮುಂದಿನ ಏನು ಕಾರ್ಯ ಅಥವಾ ಏನು ಒತ್ತಡ ಇರುತ್ತೆ ಅದಕ್ಕೆ ನಾವು ಅನುಸರಿಸ್ಕೊಂಡು ಹೋಗ್ತಕ್ಕಂಥದ್ದನ್ನು ಬಿಟ್ಟರೆ ಭೂಮಿಯ ಮೇಲೆ ಪತನ ಆಗುವವರೆಗೂ ಕೂಡ ವಿದ್ಯೆಯನ್ನು ಇದು ಮುಗೀತು ಅಂತ ಹೇಳಿ ಹೇಳುವಂಥದ್ದು ಇರೋದಿಲ್ಲ. ಅದರಲ್ಲಿ ಮತ್ತೆ ಮತ್ತೆ ಕೃಷಿಯನ್ನು ಮಾಡಬೇಕು, ವಿಚಾರಗಳನ್ನು ತಿಳಿಬೇಕು ಅನ್ನುವಂಥದ್ದು. ಹಣದ ಸಮಸ್ಯೆಗಳು ಏನೇ ಇದ್ರೂ ಕೂಡ ಬಗೆಹರಿತಕ್ಕಂತಹ ದಿವಸವಾಗತ್ತೆ. ನಿಮ್ಮ ಕೆಲಸದ ಬಗ್ಗೆ ಆತ್ಮವಿಶ್ವಾಸ ಹೆಚ್ಚಾಗ್ತಕ್ಕಂಥದ್ದು. ನೌಕರರು ಕೆಲಸವನ್ನು ಮುಗಿಸಿ ಮನೆಗೆ ಹೋಗುವಾಗ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಿ ಮನೆಯ ಕೆಲಸವನ್ನೂ ಕೂಡ ನೀವು ಹೆಚ್ಚಿನದಾಗಿ ಜವಾಬ್ದಾರಿಯಿಂದ ನಿರ್ವಹಿಸಬೇಕಾದಂಥದ್ದು. ಬೇರೆಯವರ ಸಹಾಯ ನಿಮಗೆ ದೊರೆಯುವಂಥದ್ದು. ಮಾರ್ಕೆಟಿಂಗ್ ಮಾಡ್ತಕ್ಕಂಥವ್ರಿಗೆ ಲಾಭ, ಇವೆಲ್ಲವನ್ನ ಈ ದಿವಸ ನೋಡ್ಬೋದು. ಮಧ್ಯಾಹ್ನದ ನಂತರದಲ್ಲಿ ಒಂದಷ್ಟು ಸಮಯ ಚೆನ್ನಾಗಿದೆ ಅನ್ನುವಂಥದ್ದು ನಿಮ್ಮ ಅನುಭವಕ್ಕೆ ಬರುವಂಥದ್ದಾಗತ್ತೆ. ಅಯ್ಯಪ್ಪ ಸ್ವಾಮಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ತುಲಾರಾಶಿ, ನಿಮ್ಮ ಕೆಲಸದಲ್ಲಿ ನಿಮಗೆ ತುಂಬ ಜಾಗ್ರತೆ ಇದ್ದು ಬಹಳ ಅಚ್ಚುಕಟ್ಟಾಗಿ ಆ ಕೆಲಸವನ್ನು ಪೂರೈಸಿದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ಅದನ್ನು ಸಮರ್ಥನೆ ಮಾಡಬೇಕಾಗತ್ತೆ, ಸಾಬೀತುಪಡಿಸಬೇಕಾಗತ್ತೆ. ಅಂತಹ ವಾತಾವರಣ ಈ ದಿವಸ ಉದ್ಭವ ಆಗ್ತಕ್ಕಂಥದ್ದು. ನೀವು ಮಾಡದೇ ಇರತಕ್ಕಂತಹ ತಪ್ಪಿಗೆ ಬೇಸರ ಪಡಬೇಕಾದಂತಹ ಸಾಧ್ಯತೆ ಇರುತ್ತೆ. ನಿಮ್ಮದಲ್ಲ ತಪ್ಪು, ಆದರೂ ಕೂಡ ಬೇಜಾರನ್ನ ಮಾಡ್ಕೊಳ್ತೀರಿ ಅಂತ ಅರ್ಥವಾಗುತ್ತೆ. ಗೌರವ, ಸನ್ಮಾನ, ಪುರಸ್ಕಾರ ಇವೆಲ್ಲವೂ ಕೂಡ ನಿಮಗೆ ಸಿಕ್ಕುವಂತಹ ದಿವಸವಾಗತ್ತೆ. ವೈದ್ಯಕೀಯ ವಿದ್ಯಾರ್ಥಿಗಳು, ವೈದ್ಯರು ಬೇಸರವನ್ನ ಮಾಡಿಕೊಳ್ಳದಲೇ ತಮ್ಮ ವೃತ್ತಿಯಲ್ಲಿ, ತಮ್ಮ ವ್ಯಾಸಂಗದಲ್ಲಿ ಪರಿಶ್ರಮವನ್ನ ಪಡಬೇಕಾದಂತಹ ದಿವಸವಾಗತ್ತೆ. ಭಾಷಾ ಪ್ರವೀಣರಿಗೆ ತುಂಬ ಉತ್ತಮವಾದಂತಹ ದಿವಸವಾಗತ್ತೆ. ನೌಕರರಿಗೆ ಮೇಲಧಿಕಾರಿಗಳ ಬೆಂಬಲ, ಹಾಗೆ ಮನೆಯಲ್ಲಿ ಹಿರೀಕರ ಒಂದು ಅನುಗ್ರಹ ಇವೆಲ್ಲವೂ ಕೂಡ ಸಿಕ್ಕಿ ಕೆಲಸದಲ್ಲಿ ಇನ್ನಷ್ಟು ಮತ್ತಷ್ಟು ಉತ್ಸಾಹ ಹೆಚ್ಚಾಗುವಂಥದ್ದಾಗತ್ತೆ. ಮನೆ ಮತ್ತು ನೌಕರಿ ಈ ಎರಡೂ ಕಡೆಗಳಲ್ಲಿ ವಿಶೇಷವಾದಂತಹ ಗೌರವ, ಸ್ಥಾನ, ಮಾನ, ಅಭಿಮಾನ ಇವೆಲ್ಲವೂ ಕೂಡ ಹೆಚ್ಚಾಗಿ ಸಿಕ್ಕುವಂಥದ್ದು. ಆಂಜನೇಯ ಸ್ವಾಮಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ಕೆಲವು ವಸ್ತುಗಳನ್ನ ಆಮದು ಮಾಡ್ಕೊಳ್ಳೋದಕ್ಕೆ ಒಡಂಬಡಿಕೆಗಳನ್ನ ಮಾಡ್ಕೊಳ್ತೀರಿ. ಅದಕ್ಕೆ ಯೋಗ್ಯವಾದಂತಹ ದಿವಸ. ಯಾರು ಇಂತಹ ವ್ಯವಹಾರಗಳಲ್ಲಿ ಹೆಚ್ಚು ನಿಮ್ಮನ್ನು ತೊಡಗಿಸ್ಕೊಂಡಿದ್ದೀರಿ ಅವರಿಗೆ ಕಾಲಕ್ಕನುಗುಣವಾಗಿ ಲಾಭ ಅಥವಾ ಅನುಕೂಲ ಅನ್ನುವಂಥದ್ದು ಆಗ್ತಾ ಹೋಗುತ್ತೆ. ಕಾನೂನಿಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತಹ ವಿಚಾರ ಆಗ್ಬೋದು, ಕಾನೂನಾತ್ಮಕವಾದಂತಹ ಹೋರಾಟಗಳೇ ಇರಬಹುದು, ಅದರ ಬಗ್ಗೆ ಹೆಚ್ಚು ಗಮನ ಇರಬೇಕಾದಂಥದ್ದು. ವ್ಯಾಪಾರಸ್ಥರಿಗೆ ಆದಾಯ ಹೆಚ್ಚಾಗುವಂತಹ ಸೂಚನೆಗಳಿದೆ. ಸ್ವಾಭಾವಿಕವಾಗಿ ತಮ್ಮ ತಮ್ಮ ಕೆಲಸದಲ್ಲಿ ಇನ್ನಷ್ಟು ಮತ್ತಷ್ಟು ಉತ್ಸಾಹ ಬರುತ್ತೆ, ಜೊತೆಗೆ ಆನಂದ ಆಗ್ತಕ್ಕಂಥದ್ದು. ಸ್ವಂತ ಜಾಗವನ್ನ ಖರೀದಿ ಮಾಡಬೇಕು ಅಂತಕ್ಕಂತಹ ಒಲವು ಹೆಚ್ಚಾಗುವಂಥದ್ದಿದೆ. ಧನಾಗಮದಿಂದ ಅಂದರೆ ಹಣ ಕೈಗೆ ಸಿಕ್ಕೋದ್ರಿಂದ ನಿಮ್ಮ ಯೋಜನೆಗಳು ಬೇರೆ ಬೇರೆ ರೂಪವನ್ನ ಪಡ್ಕೊಳ್ಳುತ್ತೆ. ಇದು ನನ್ನ ಮಟ್ಟಕ್ಕೆ ಯೋಗ್ಯವಾದಂತಹದ್ದು ಅನ್ನುವಷ್ಟರ ಮಟ್ಟಿಗೆ ಚಿಂತನೆಯನ್ನು ನಡೆಸಿ ನೀವು ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದು. ವ್ಯಾವಹಾರಿಕವಾಗಿ ಜರುಗಬಹುದಾದಂತಹ ಕೆಲವು ಸಂಘರ್ಷಗಳೇನಿದೆ ಅದನ್ನು ಬಗೆಹರಿಸ್ಕೊಳ್ಬೇಕು. ಇಲ್ಲದೇ ಇದ್ದರೆ ಅದು ದ್ವೇಷವಾಗಿ ಪರಿಣಮಿಸ್ತಕ್ಕಂಥದ್ದಾಗತ್ತೆ. ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಪ್ರಾಣಿಗಳಿಂದ ತೊಂದರೆ ಆ ಸೂಚನೆ ಬಹಳ ಮುಖ್ಯವಾಗಿ ಗೋಚರವಾಗ್ತಾ ಇರತಕ್ಕಂಥದ್ದು. ಹಿಂದಿನ ಒಂದು ಕೆಲಸಗಳು ಬಾಕಿ ಉಳಿದು ಅಥವಾ ಆ ಕೆಲಸಕ್ಕೆ ಮತ್ತೆ ಮತ್ತೆ ಪ್ರಯತ್ನವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಇದ್ದು ಹೆಚ್ಚು ತಿರುಗಾಟವನ್ನು ಮಾಡಬೇಕಾದಂಥದ್ದು, ಹೆಚ್ಚು ಒತ್ತಡವನ್ನು ಅನುಭವಿಸಬೇಕಾದಂಥದ್ದಿರುತ್ತೆ. ಕಾಲಭೈರವನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ.
ಧನುರ್ರಾಶಿ ಈಗಾಗಲೇ ಆರಂಭ ಮಾಡಿದಂತಹ ಕೆಲವು ಕೆಲಸಗಳಿಂದ ವಿಶೇಷವಾದಂತಹ ಯಶಸ್ಸನ್ನು ಹೊಡಿ ಪಡಿತೀರಿ. ಅಣ್ಣ ತಮ್ಮಂದರ ಜೊತೆಯಲ್ಲಿ ಮಾತಿನ ಘರ್ಷಣೆ ಆಗ್ಬೋದು. ಅಣ್ಣ ತಮ್ಮ, ಅಕ್ಕ ತಂಗಿ ವ್ಯಾವಹಾರಿಕವಾಗಿ ಅಥವಾ ಆಸ್ತಿಯ ವಿಚಾರಕ್ಕೆ ಜಗಳವನ್ನು ಮಾಡಿಕೊಳ್ಬಹುದು ಅಂತಕ್ಕಂಥದ್ದು. ತಂದೆ ತಾಯಿಯರ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕಾಡುತ್ತೆ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನೆಯಲ್ಲಿ ಮಕ್ಕಳ ಅಭ್ಯುದಯ ಬಹಳ ಚೆನ್ನಾಗಿರುತ್ತೆ. ಮಕ್ಕಳಾಗ್ಬೋದು, ಮೊಮ್ಮಕ್ಕಳಾಗ್ಬೋದು, ಅದು ನಿಮಗೆ ತೃಪ್ತಿಯನ್ನು ಕೊಡ್ತಕ್ಕಂಥದ್ದು. ಯಾವುದೇ ಕೆಲಸವನ್ನ ಆಲಸ್ಯದಿಂದ, ಸೋಮಾರಿತನದಿಂದ ನಾಳೆ ದಿವಸಕ್ಕೆ ಮುಂದೂಡಬೇಡಿ. ಈ ಕ್ಷಣದಲ್ಲೇ ಆ ಕೆಲಸವನ್ನ ಮುಗಿಸ್ಬೇಕು ಅನ್ನುವಂತಹ ಭಾವನೆ ಇರಲಿ. ಜಗಳವನ್ನ ಮಾಡ್ಕೊಳ್ಬೇಡಿ. ಅಂತಹ ಸಂದರ್ಭಗಳು ಬಂದಾಗ ಮೌನಕ್ಕೆ ಶರಣು ಹೋಗಿ ಸುಮ್ಮನಿರ್ತಕ್ಕಂಥದ್ದು ಒಳ್ಳೆಯದು. ಆಲಸ್ಯವನ್ನ ಕಡಿಮೆ ಮಾಡಿ ಸ್ವಲ್ಪ ಮಟ್ಟಿಗೆ ಚುರುಕಾಗಿರಬೇಕಾದಂಥದ್ದು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಮಕರ ರಾಶಿ, ಮನೆಯ ವಾತಾವರಣ ಉತ್ತಮವಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಸಂತೋಷದಿಂದ ಕಾಲವನ್ನ ಕಳೀತಕ್ಕಂಥದ್ದಾಗುತ್ತೆ. ವಿವಾಹ ವಿಚಾರಗಳು ಮುನ್ನೆಲೆಗೆ ಬರ್ಬೋದು, ವಿವಾಹದ ವಿಚಾರ ಕೈಗೂಡಬಹುದು ಅಂತ ಹೇಳಿ ಹೇಳಬಹುದು. ಈ ರಾಶಿಯಲ್ಲಿ ಹುಟ್ಟಿದಂತಹ ಕೆಲವರಿಗೆ ತಂದೆ ತಾಯಿಯವರ ಕಡೆಯಿಂದ ಶುಭ ಸುದ್ದಿ ಬರ್ತಕ್ಕಂತಹದ್ದು. ಅವಿವಾಹಿತರಿಗೆ ಉತ್ತಮವಾದಂತಹ ದಿವಸ. ವಿವಾಹಕ್ಕೆ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬಂದು ಅನುಕೂಲವಾಗ್ತಕ್ಕಂತಹದ್ದು. ನೌಕರಿಗೆ ಹೋಗುವುದನ್ನು ಬಿಟ್ಟು ಮನೆಯಲ್ಲೇ ವಿಶೇಷವಾಗಿ ಕೆಲವೊಂದಷ್ಟು ವಿಚಾರಗಳನ್ನು ಮಾಡ್ತಾ ಆನಂದದಿಂದ ಕಾಲವನ್ನು ಕಳೀತಕ್ಕಂಥದ್ದಾಗತ್ತೆ. ಸ್ವಲ್ಪ ಮಧ್ಯಾಹ್ನದ ನಂತರದಲ್ಲಿ ಆಲೋಚನೆಯನ್ನು ಮಾಡಿ ಕೆಲವು ನಿರ್ಧಾರಗಳನ್ನು ಮಾಡಿ, ಒತ್ತಡಕ್ಕೆ ಮಣಿದು ಯಾವ ನಿರ್ಧಾರಗಳು ಕೂಡ ಬೇಡ ಅಂತ ಅರ್ಥ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾ ಚಟುವಟಿಕೆಯನ್ನು ಬದಿಗೊತ್ತಿ ಬಹಳ ಆನಂದದಲ್ಲಿರ್ತೀರಿ. ಓದುವುದನ್ನು ಬಿಟ್ಟು ಉಳಿದೆಲ್ಲ ವಿಚಾರಗಳಲ್ಲಿ ಸಕ್ರಿಯರಾಗಿರ್ತೀರಿ ಅಂತ ಹೇಳಿ ಅರ್ಥ. ಕಾರ್ತಿಕೇಯನನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ಅನಿವಾರ್ಯ ಕಾರಣಗಳಿಗೆ ಸ್ವಲ್ಪ ಸಾಲವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ಮಾಧ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಶುಭವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮಾನಸಿಕವಾದಂತಹ ಸಮಾಧಾನ ಇರೋದಿಲ್ಲ. ಏನೇ ವ್ಯವಸ್ಥೆ ಇದ್ರೂ ಕೂಡ, ಓದುವುದಕ್ಕೆ ಪೂರಕವಾದಂತಹ ಒಂದು ವಾತಾವರಣ ಇದ್ರೂ ಕೂಡ ಮನಸ್ಸು ನಿಮ್ಮ ಹತೋಟಿಯನ್ನ ಮೀರಿ ಹೋಗ್ತಕ್ಕಂಥದ್ದಾಗತ್ತೆ. ನಿಮಗೆ ಆತಂಕ ಮಾತ್ರ ತಪ್ಪಿದ್ದಲ್ಲ ಅಂತ ಹೇಳಿ ಹೇಳಬೇಕು. ಮನೆಗೆ ಅತಿಥಿಗಳ ಆಗಮನದಿಂದ ಸ್ವಲ್ಪ ಮಟ್ಟಿಗೆ ಸಮಾಧಾನವಾಗುತ್ತೆ. ಯಾರೋ ನೆಂಟರಿಷ್ಟರು ಬಂದಾಗ ಅವರ ಎದುರಿನಲ್ಲಿ ನಾವು ಹೀಗೆಲ್ಲ ಆಡಬಾರ್ದು ಅಂತಕ್ಕಂತಹದ್ದು ಸ್ವಲ್ಪ ನಿಮಗೆ ಅನ್ನಿಸಬಹುದು ಅಂತ ಅರ್ಥ. ಚಿಕ್ಕ ಮಕ್ಕಳು ಸಂತೋಷದಿಂದ ಕಾಲ ಕಳೀತಕ್ಕಂತಹ ಸಮಯ ಇರುತ್ತೆ. ದಿನಚರಿ ಸಾಯಂಕಾಲದ ಹೊತ್ತಿಗೆ ಬಹಳ ಅಸ್ತವ್ಯಸ್ತವಾಗ್ಬಿಡುತ್ತೆ. ಬೆಳಗ್ಗೆಯಿಂದ ಏನೋ ಸ್ವಲ್ಪ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ, ಸಂಜೆ ಆಗ್ತಾ ಆಗ್ತಾ ವಿಕೋಪಕ್ಕೆ ಹೋಗ್ತಕ್ಕಂಥದ್ದಾಗಬಹುದು.
ಹಣದ ವಿಚಾರದಲ್ಲಿ ಸ್ವಲ್ಪ ಚಿಂತನೆಯನ್ನು ನಡೆಸಿ. ಮಧ್ಯಾಹ್ನದ ನಂತರದಲ್ಲಿ ಸ್ವಲ್ಪ ಆಲಸ್ಯ ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಮಂಜುನಾಥ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಹಣ ಹೂಡಿಕೆಯನ್ನು ಮಾಡೋದಕ್ಕೆ ಕೆಲವು ಯೋಜನೆಗಳು ನಿಮ್ಮನ್ನ ಹುಡುಕೊಂಡು ಬರುತ್ತೆ ಅಂತ ಹೇಳಿ ಹೇಳಬೇಕಾದಂತಹ ದಿವಸ. ಮನೆಯವರು ಮಾತ್ರ ನಿಮ್ಮ ಪ್ರಗತಿಯ ವಿಚಾರವನ್ನು ಕೇಳಿ ಬಹಳ ಸಂತೋಷ ಪಡ್ತಾರೆ. ಬೇರೆಯವರು ಅದನ್ನು ಸಹಿಸಕ್ಕಾಗ್ದಲೇ ಹೊಟ್ಟೆ ಕಿಚ್ಚನ್ನು ತೋರಿಸಬಹುದು ಅಥವಾ ಬೇರೆ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡಬಹುದು. ಮನೆಯವರು ಮಾತ್ರ ತುಂಬ ಹೃದಯದಿಂದ ಅದನ್ನು ಸ್ವಾಗತಿಸ್ತಾರೆ ಅಂತಕ್ಕಂಥದ್ದು ಮುಖ್ಯವಾಗುತ್ತೆ. ವಿಕಲಚೇತನರು ರಸ್ತೆಯನ್ನು ದಾಟುವಾಗ ಸ್ವಲ್ಪ ಜಾಗ್ರತೆ, ತೊಂದರೆಗೆ ಅವಕಾಶವನ್ನು ಮಾಡಿಕೊಳ್ಬೇಡಿ. ಮನಸ್ಸಿಗೆ ಆನಂದ ಉಂಟಾಗ್ತಕ್ಕಂತಹ ದಿವಸ ಇದಾದ್ರಿಂದ ಪ್ರತಿ ಕ್ಷಣವೂ ಕೂಡ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾದಂತಹದ್ದು. ವ್ಯವಹಾರದ ದೃಷ್ಟಿಯಿಂದ ದೂರದ ಪ್ರಯಾಣವನ್ನು ಮಾಡಬೇಕಾಗಬಹುದು. ತೀರ್ಮಾನ ನಿಮಗೆ ಬಿಟ್ಟದ್ದು. ಆ ರೀತಿಯ ಸೂಚನೆಗಳು ಮಾತ್ರ ಇಲ್ಲಿ ಇದೆ. ಬಲವಂತವಾಗಿ ಒತ್ತಡಗಳು ಬಂದಾಗ ಅನಿವಾರ್ಯ ಕಾರಣಗಳನ್ನು ಹೇಳಿ ತಪ್ಪಿಸ್ಕೊಳ್ತಕ್ಕಂಥದ್ದು ಒಂದು ಕ್ರಮ. ಆದರೆ ಇಷ್ಟ ಇಲ್ಲದೆ ಹೋಗುವುದಿಲ್ಲ ಅನ್ನೋದಕ್ಕೆ ಬೇರೆ ಕಾರಣಗಳನ್ನು ಹುಡುಕ್ತಕ್ಕಂಥದ್ದು, ಹೀಗೆಲ್ಲ ಆ ಕಾರ್ಯವನ್ನು ಮುಂದಕ್ಕೆ ಹಾಕುವಂಥದ್ದು, ತಪ್ಪಿಸ್ಕೊಳ್ಳುವಂಥದ್ದು, ಬೇರೆ ಬೇರೆ ಯೋಚನೆಗಳು ಮನಸ್ಸಿಗೆ ಬರುವಂಥದ್ದಾಗತ್ತೆ. ಸರಿಯಾದಂತಹ ಕೆಲಸದ ಉಪಯೋಗವನ್ನು ಪಡ್ಕೊಂಡು ಲಾಭವನ್ನು ನಿಮ್ಮದಾಗಿಸ್ಕೊಳ್ಳಿ ಅಂತಕ್ಕಂಥದ್ದು. ಒಟ್ಟಾರೆ ಶುಭವಾದಂತಹ ದಿವಸ, ಅದರ ಸದ್ವಿನಿಯೋಗ ಆಗಲಿ ಅನ್ನುವಂಥದ್ದು. ನಿಮ್ಮ ವಿದ್ಯೆ ಬುದ್ಧಿಗೂ ಮೀರಿದಂತಹ ಕೆಲವು ಅವಕಾಶಗಳು ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಸಂತೋಷದಿಂದ ದಿನ ಆರಂಭವಾಗತ್ತೆ. ಹಾಗೇ ಏನೇ ಬಂದರೂ ಕೂಡ ಸಂತೋಷದಿಂದಲೇ ಆ ದಿನವನ್ನು ಪೂರ್ಣ ಮಾಡಿ ಅಂತಕ್ಕಂಥದ್ದು. ಹರಹರ ಶಂಕರ ಎಂಬುದಾಗಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.